ಮಿತ್ರರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಮೂರು ವರ್ಷಗಳ ಹಿಂದೆ ಒಂದು ನಾಗರಬಾವಿನಲ್ಲಿ ಆ, ಒಂಥರ ಆ, ಗಾಂಧಿನಗರದ ಆ, ಮುಂದುವರೆದ ಶಕೆ ಆರಂಭ ಆಯಿತು. ಆಗ ನಾನು ಕೂಡ ಇಲ್ಲಿಗೆ ಬಂದೆ. ಇಲ್ಲಿ ಬಂದಾಗ ಒಂದು ಪುಟ್ಟದಾಗಿ ಏನಾದ್ರು ಮಾಡೋಣ ಅಂತ ಯೋಚನೆ ಮಾಡಿದಾಗ ಇದೇ ಸರ್ಕಲಲ್ಲಿ ನಂಗೆ ಅವಕಾಶ ಸಿಕ್ತು. ಹಾಗಾಗಿ ಒಂದು ಸಂಸ್ಥೆ, ಒಂದು ಪ್ರೊಡಕ್ಷನ್ ಹೌಸ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದಾಗ ಆ, ಒಬ್ಬನೇ ನನ್ನ ಕೈಲಿ ಏನಾಯ್ತು ಅದನ್ನ ವ್ಯವಸ್ಥೆ ಮಾಡ್ಕೊಂಡು ಹೋದೆ. ನಂತರದಲ್ಲಿ ಒಂದು ಸ್ವಲ್ಪ ಯಶಸ್ಸು ಸಿಕ್ತು. ಅದಾದ್ಮೇಲೆ ಬೇರೆ ಇನ್ನೊಂದ್ ಥರದ ಇದಾಯ್ತು. ಈಗ ಮೂರನೇ ವರ್ಷದಲ್ಲಿ ರೆಡ್ ರಾಕ್ ಸ್ಟುಡಿಯೋ ಆಗಿ ಆ, ಇವತ್ತು ನಿಮ್ಮ ಕಣ್ಣೆದುರಿಗೆ ನಿಂತಿದ್ದೀವಿ. ಆ ಯಶಸ್ಸಿಗೆ ಇನ್ನೊಂದಷ್ಟು ಮೆರುಗನ್ನು ಕೊಡ್ಲಿಕ್ಕೆ ಅಂತ ಹೇಳಿನೇ ಆ, ಕಮರ್ ಫಿಲಂ ಫ್ಯಾಕ್ಟರಿಯ ಕಮರ್ ಅವರು ನನ್ನ ಜೊತೆ ಸೇರಿ ರೆಡ್ ರಾಕ್ ಈ ಒಂದು ಸಂಯೋಜನೆಯಲ್ಲಿ ಇವತ್ತಿಲ್ಲಿ ಎಡಿಟಿಂಗ್ ಇದೆ, ಡಬ್ಬಿಂಗ್ ಇದೆ, ಡಿ ಐ ಇದೆ, ವಿ ಎಫ್ ಎಕ್ಸ್ ಇದೆ, ಜೊತೆಗೆ ಫೈವ್ ಪಾಯಿಂಟ್ ಒನ್ ಮತ್ತು ಸೆವೆನ್ ಪಾಯಿಂಟ್ ಒನ್ ಮಿಕ್ಸಿಂಗ್ ಕೂಡ ನಾವು ಮಾಡೋಂಥ ಯೋಚನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮಗೆ ಒಂದು ವೇದಿಕೆಯಾಗಿ ಒಂದಷ್ಟು ಜನ ತಂತ್ರಜ್ಞರನ್ನ, ಒಂದಷ್ಟು ಜನ ನಿರ್ಮಾಪಕರನ್ನ ಇಲ್ಲಿ ಸೇರಿಸ್ಲಿಕ್ಕೆ ಒಂದು ಅವಕಾಶ ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಆ ಸಮಯದಲ್ಲಿ ಏನಕ್ಕೋ ಬಂದಂತಹ ನನ್ನ ಫ್ರೆಂಡ್ ಪೂಜಾ ಅವರು, ನೀವೇನು ಚಿಂತೆ ಮಾಡಬೇಡಿ, ಇಷ್ಟು ಚೆನ್ನಾಗಿ ಮಾಡಿದೀವಿ, ನಾವ್ ಯಾಕೆ ಮುಂದಕ್ಕೆ ಹೋಗ್ಬಾರ್ದು, ಈ ಇಲ್ಲಿಗೆ ಜನನ್ನ ತರೋಣ, ಪ್ರಮೋಟ್ ಮಾಡ್ಕೊಳ್ಳೋಣ, ಇನ್ನಷ್ಟು ಮೆರುಗನ್ ಕೊಡೋಣ ಅಂತ ಹೇಳಿ ಆ, ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡಿದ್ರು. ಹಾಗಾಗಿ ಎರಡು ಸಂಸ್ಥೆಗಳು, ಆ, ನನ್ನ ಜೊತೆಲಿ ಶ್ರೀ ಕೃಷ್ಣ ಅಂತ ಹೇಳಿ ನನ್ನ ಅವರು ಕೂಡ ಪ್ರೊಡ್ಯೂಸರು, ತುಂಬಾ ಪ್ರೋಗ್ರಾಮ್ಗಳೆಲ್ಲ ಮಾಡ್ತಾ ಇದ್ದಾರೆ. ಅವರು ನನ್ನ ಜೊತೆಗೆ ಸಾಥ್ ಕೊಟ್ಟಿದ್ರಿಂದ ರೆಡ್ ರಾಕ್ ಅನ್ನೋ ಒಂದು ಸಂಯೋಜನೆಯಲ್ಲಿ ಕೆಲಸ ಮಾಡೋದು ಹೇಗೆ ಅಂದ್ರು. ಖುಷಿ ಆಯ್ತು, ನಾವಿಬ್ರು ಸೇರ್ಕೊಂಡ್ವಿ. ಅದಾದ್ಮೇಲೆ ಪೂಜಾ ಬಂದ್ರು. ಪೂಜಾ ಅವರು ಕಮರ್ ಸರ್ನ ಕರ್ಕೊಂಬಂದ್ರು. ಕಮರ್ ಅವ್ರ ಜೊತೆಗೆ ಈಗ ವಿಷ್ಣು ಸರ್, ಎಲ್ಲರೂ ಸೇರಿ ಒಂದು ಟೀಮ್ ಆಗಿ ನಾವು ಒಂದು ಎರಡು ಸಂಸ್ಥೆಗಳು, ಎರಡು ಪ್ರೊಡಕ್ಷನ್ ಹೌಸ್ಗಳು ಸೇರಿ ಮಾಡ್ತಾ ಇದೀವಿ. ಉದ್ದೇಶ ಇಷ್ಟೇ, ಈಗ ತುಂಬಾ ಸಂಕಷ್ಟದಲ್ಲಿದ್ದಾಗ ನಾವು ಸಿನಿಮಾಗಳನ್ನ ಮಾಡೋದು ಕಷ್ಟ ಆಗ್ತಾ ಇದೆ. ನಿರ್ಮಾಪಕರಿಗಾಗ್ಲಿ ನಿರ್ದೇಶಕರಿಗಾಗ್ಲಿ ಒಂದು ವೇದಿಕೆಯನ್ನ ಕಡಿಮೆ ದರದಲ್ಲಿ ಹೇಗೆ ಕ್ರಿಯೇಟ್ ಮಾಡ್ಕೊಡ್ಬಹುದು, ಎಲ್ಲಾ ಕೆಲಸಗಳನ್ನ ಇಲ್ಲಿ ಮಾಡಿದಾಗ ಒಳ್ಳೆ ಟೆಕ್ನಿಕಲ್ ಟೀಮ್ ಮಾಡೋಣ, ಹೊಸ ಹೊಸ ಕ್ಯಾಮ್ರಾಗಳು ತರೋಣ, ಹೊಸ ಟೆಕ್ನಾಲಜಿ ತರೋಣ, ಅಲ್ಲೆಲ್ಲೋ ಹೋದಾಗ ನಮ್ಗೆ ಏನ್ ಖರ್ಚುಗಳಿದೆ ಅದನ್ನ ಹಿಡಿದು ಹೇಗೆ ವರ್ಕೌಟ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ವಿ. ಹಾಗಾಗಿ ಇದು ಬರೀ studio ಆಗಿ ಅಷ್ಟೇ ಇಲ್ಲ, ಬಹಳ ಸ್ನೇಹಿತರು ಬಾಬುರಾಜ್ ಅಂತ ಹೇಳಿ ತುಂಬಾ ಒಳ್ಳೆ ಡಿ ಒ ಪಿ ಇದ್ದಾರೆ ನಮ್ಮ ಜೊತೆಲಿ, ರಾಮು ಅಂತ ಹೇಳಿ ತುಂಬಾ ಒಳ್ಳೆ ಎಡಿಟರ್ ಇದ್ದಾರೆ, ಆ, ಜಯದೇವ್ ಮತ್ತೆ ನಮ್ಮ ಮ, ಭಟ್ಟಾಚಾರ್ಯರು ಒಳ್ಳೆ ಮ್ಯೂಸಿಕ್ ಮತ್ತೆ ಸೌಂಡ್ ಅನ್ನ ಕ್ಯಾಪ್ಚರ್ ಮಾಡಿ ಮತ್ತೆ ಫೈವ್ ಪಾಯಿಂಟ್ ಒನ್ ಮತ್ತೆ ಡಬ್ಬಿಂಗ್ ಮಾಡೋಂಥವ್ರು ಇದ್ದಾರೆ. ಹೀಗಾಗಿ ನನ್ನ ಇಡೀ ಟೀಮು ಟೆಕ್ನಿಕಲ್ ಆಗಿ ಕೂತಿದೆ. ಹಾಗಾಗಿ ನಾವೇನಾದ್ರು ಕೆಲಸ ಮಾಡಿದ್ರೆ ಒಂದಷ್ಟು ದುಡ್ಡನ್ನು ಉಳಿಸ್ಬೋದು, ಒಳ್ಳೆ ಪ್ರಾಡಕ್ಟ್ ತರಬೇಕು ಅನ್ನೋ ಉದ್ದೇಶ. ನಾವೊಂದಷ್ಟು ಸಿನಿಮಾಗಳನ್ನ, ಡಾಕ್ಯುಮೆಂಟ್ಗಳನ್ನ, ಆಡ್ಗಳನ್ನ ಈ ಮುಖಾಂತರ ತರಬೇಕು ಅನ್ನೋ ಒಂದು ಆಸೆಯಿಂದ ಶುರು ಮಾಡಿದ್ವಿ.
ನನ್ನ ಸಹಕಾರ ಅಂದ್ರೆ we are sit in the commercial seats completely. ನಾವು ಏನೇ ಬಿಸ್ನೆಸ್ ಮಾಡಿದ್ರು ಫಸ್ಟ್ ಈಗ Yogi sir ಹೇಳಿದ್ರು, ವಾಸು ಸರ್ ಹೇಳಿದ್ರು ಏನಂತ, ಅವರು ಟೆಕ್ನಿಕಲಿ ಸೌಂಡ್ಸ್ ಅವ್ರು ಮಾಡ್ತಾರೆ. ನಮ್ಮ ಟೆಕ್ನಿಕಲ್ ಏನಿದೆ ಕಮರ್ಷಿಯಲ್ ಅಲ್ಲಿ ನಾವು ಬಿಸ್ನೆಸ್ ಹೆಂಗ್ ಡೆವಲಪ್ ಮಾಡಬೇಕು, ಆ ಡೆವಲಪ್ಮೆಂಟ್ ಆಗಿದ್ರೆ ಮುಂದೆ ನಾವು ಹೆಜ್ಜೆ ಇಡೋಕ್ಕಾಗತ್ತೆ, ಇಲ್ಲ ಬ್ಯಾಕ್ ಫುಟ್ ಇಡಬೇಕಾಗತ್ತೆ ನಾವು ಬಿಸ್ನೆಸ್ ಅಲ್ಲಿ. ಈಗ ಪಿಕ್ಚರ್ ಬಗ್ಗೆ ಹೇಳಿದ್ರು ಸರ್, ಇವತ್ತು ಯಾವ ಪಿಕ್ಚರ್ಗಳು ಹೋಗ್ತಾ ಇಲ್ಲ, ಏನಕ್ಕೆ ಹೋಗ್ತಿಲ್ಲ ಅಂದ್ರೆ ಆ ಸಬ್ಜೆಕ್ಟ್ಸ್ ಡೆವಲಪ್ಮೆಂಟ್ ನಾವು ಸ್ಕ್ರಾಚ್ ಎಲ್ಲ ನಾವು ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬೇಕು. ನಾವು ಹೆಂಗ್ ನಾವು ಮಾಡ್ತಿದ್ವಿ, ಯಾವ ಇವಾಗ ಈ ನಮ್ಮ studio ನಾವು ಮಾಡಿದ್ವಿ ಅಂತ ಹೇಳ್ತಿಲ್ಲ, ಎಲ್ಲೇ ಯಾವುದೇ ನಾವು ಎಲ್ಲಿ ಹೋಗ್ತೀವಿ, ಎಕ್ವಿಪ್ಮೆಂಟ್ಸ್ ಇರ್ಬೋದು, ಡಬ್ಬಿಂಗ್ ಇಂಜಿನಿಯರ್ಸ್ ಇರ್ಬೋದು, ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಅದ್ರ ಮೇಲೆ ನಾವು ಇವಾಗ ಏನಿತ್ತು ನಾವೆಲ್ಲ ಕುತ್ಕೊಂಡು ಮತ್ತೆ ಅಪ್ಗ್ರೇಡ್ ಹೆಂಗ್ ಮಾಡ್ಬೇಕು ಸಿಸ್ಟಮ್ಸು, ಅದಕ್ಕೆ ಹೆಂಗ್ ಮಾಡ್ಬೇಕು, ಸೆವೆನ್ ಪಾಯಿಂಟ್ ಒನ್ನು ಬಾಂಬೆಲಿ ಏನಿದೆ ವ್ಯತ್ಯಾಸ, ನಾವು ಬೆಂಗಳೂರಲ್ಲಿ ಏನಿದೆ ಸೌಂಡ್ ಸಿಸ್ಟಮ್ಸು, ಅದನ್ನ ನಾವು ಡಿಸ್ಕಸ್ ಮಾಡಿದ್ವೆಲ್ಲ. ಸೊ ಆ ಇದಕ್ಕೆ ಒಂದು ನಿರ್ಮಾಪಕರಿಗೆ ಈಗ ಬರ್ಡನ್ ಆಗ್ಬಾರ್ದು ಆಚೆ, ಏನಪ್ಪ ಇಲ್ಲಿ ಹೋದ್ರೆ ಇಷ್ಟು ಜಾಸ್ತಿ ಆಗುತ್ತೆ ಆಯ್ತು. ಸೊ ಎಲ್ಲರೂ ಒಂದು ಫ್ಲೆಕ್ಸಿಬಿಲಿಟಿ ಆಗ ಆಗೋ ಥರ ಒಂದು ಪ್ಲಾನ್ ಮಾಡ್ತೀವಿ ಈ ಸತಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ರೆಡ್ ರಾಕ್ ಎಂಟರ್ಟೈನ್ಮೆಂಟ್ ಆ್ಯಂಡ್ ಕಮಲ್ ಫಿಲ್ಮ್ ಫ್ಯಾಕ್ಟ್ರಿಗೆ. ಅಫ್ಕೋರ್ಸ್ ಕಮರ್ ಅವರು ನನಗೆ ತುಂಬ ಕ್ಲೋಸ್ ಸ್ನೇಹಿತರು. I have taken part in a few of his events. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಿದ್ದಾರೆ. ಫಸ್ಟ್ ಟೈಮ್ ಫಿಲ್ಮ್ ಫೇರ್ ತಂದಿದ್ದಾರೆ, ಸೊ ಅದು ತುಂಬ ಹೆಮ್ಮೆ ವಿಷಯ ಆ್ಯಕ್ಚುಲಿ ಇಷ್ಟು ವರ್ಷ ಆದ ನಂತರ.
ಸೊ ಇವಾಗಿದೆ ನೆಕ್ಸ್ಟ್ ಒಂದು ಟೂ ಮಂತ್ಸ್ ಅಲ್ಲಿ.
ಯಾ, ಸೊ ತುಂಬ ಖುಷಿ ಆಯಿತು. ಅವ್ರು ಏನೋ ಮಾಡಿದ್ರೆ ತುಂಬ ಚೆನ್ನಾಗೇ ಮಾಡ್ತಾರೆ. ಸೊ ಅವ್ರು ನನಗೆ ಇವತ್ತು ಕರೆದಿದ್ರು. ಅಫ್ಕೋರ್ಸ್ ಕೋಇನ್ಸಿಡೆಂಟ್ಲಿ ನನ್ನ ಮೂವಿಲಿತ್ತು ಆ್ಯಂಡ್ ಅದು ನನಗೆ ಗೊತ್ತಿರಲಿಲ್ಲ, ಬಟ್ ತುಂಬ ಖುಷಿ ಆಯಿತು ಕೇಳಿ.
ಹೌದು.
ನಿಜವಾಗ್ಲೂ ಕ್ವಾಲಿಟಿ ತುಂಬ important. I think even if you are planning for O T T ಆಗಲಿ, ಏನೋ ಒಂದಾಗಲಿ, ಕ್ವಾಲಿಟಿ ಆಸ್ಪೆಕ್ಟ್ ತುಂಬಾನೇ important. I think that's where ಕೆಲವು ಸತಿ ವಿ ಫಾಲ್ಟರ್, because ನಮಗೆ ಕಾಂಟೆಂಟ್ ಇದೆ, ಕಾಂಟೆಂಟ್ ಇಲ್ಲ ಅಂತ ಇಲ್ಲ, ಬಟ್ ಕೆಲವು ಸತಿ ಬಜೆಟ್ ಇರಲ್ಲ ಒಳ್ಳೆ ಕ್ವಾಲಿಟಿಗೆ. ಸೊ ಇಂಥ ಒಂದು ವ್ಯವಸ್ಥೆ ಇದ್ರೆ I think ತುಂಬಾ ಹೆಲ್ಪ್ ಆಗುತ್ತೆ. ನಾನು ತುಂಬಾ ಹೊಸ ಹೊಸ ಫಿಲ್ಮ್ ಮೇಕರ್ಸ್ ಜೊತೆ ಕೆಲಸ ಮಾಡ್ತೀನಿ. They have lot of brilliant ideas. ಕೆಲವ್ರಿಗೆ ಅದು ಅದು ಹೇಗೆ ಎಕ್ಸಿಕ್ಯೂಟ್ ಮಾಡ್ಬೇಕಂತ ಗೊತ್ತಿರಲ್ಲ. ಸೊ ನಿಮ್ಮಂಥವ್ರ ಜೊತೆಲಿ ಇದ್ದೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ, ಆ ಎಕ್ಸಿಕ್ಯೂಷನ್ ಹೇಗೆ ಮಾಡ್ಬೇಕಂತ ಹೇಳ್ಕೊಟ್ರೆ, ಅದು ಒಂದು ಎಕ್ಸ್ಪೀರಿಯನ್ಸ್ ಇಂದ ಬರುತ್ತೆ. ಸೊ ಈ ದೊಡ್ಡ ದೊಡ್ಡ ಫಿಲ್ಮ್ ಮೇಕರ್ಸ್ಗೆ ಒಂದು ಎಕ್ಸಿಕ್ಯೂಷನ್ ಒಂದು ಒಂದು ಸ್ಟ್ರೆಂಗ್ತ್ ಇರುತ್ತೆ. ಬಟ್ ಅವರು ಕೆಲವು ಸತಿ ಅಷ್ಟೊಂದು ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ಅವರು ಒಂದ್ ದೊಡ್ಡ ಸ್ಟಾರ್ ಹಾಕಿ ಅದನ್ನ ಒಳ್ಳೆ ಮೇಕಿಂಗ್ ಮಾಡ್ತಾರೆ. ಬಟ್ ಕೆಲವು ಸತಿ ಕಾಂಟೆಂಟ್ ಮೇಲೆ ಅವ್ರು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಕಾಂಟೆಂಟ್ ಯಾರ್ಯಾರು ಕಾಂಟೆಂಟ್ ಇಟ್ಕೊಂಡು ಬರ್ತಾರೆ ನಮ್ಮ ಹತ್ರ, ಅಂಥವ್ರಿಗೆ ಪ್ರೊಡ್ಯೂಸರ್ ಸಿಕ್ಕೋರು ಅವ್ರ ಹತ್ರ, you know because ಹೊಸ ಸ್ಟಾರ್ಸ್, ಅವ್ರಿಗೆ ಅಷ್ಟು ಬಜೆಟ್ ಇರಲ್ಲ ಆ್ಯಂಡ್ ಮೇಕಿಂಗ್ ಸ್ಟ್ರೆಂಗ್ತ್ ಇರಲ್ಲ. ಸೊ ಇದು ಒಂದು ಎರಡು ಮೂರು ಫ್ಯಾಕ್ಟರ್ಸ್ ಜೊತೆಲಿ ಆಗಿದೆ. I think we can do better as an industry, because I feel ಇವತ್ತು ನೀವು ನೋಡಿ, Malayalam industry, they doing so well. ಇತ್ತೀಚೆಗೆ ಒಂದು ಫೋರ್ ಫೈವ್ ಮೂವೀಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಆಗಿದೆ. ನಾನು ಕೂಡ ಆ ಮೂವೀಸ್ ನ ನೋಡಿದೆ. ನನ್ಗೇನ್ ಅನ್ಸ್ತು ದಟ್ ಒಂದು ಸಬ್ಜೆಕ್ಟ್ ನ ತಗೊಂಡು ತುಂಬಾ ಡೀಪ್ ಆಗಿ ಹೊರಟೋಗ್ತಾರೆ ಅವರು, ತುಂಬಾ ಚೆನ್ನಾಗಿ ಮೇಕಿಂಗ್ ಮಾಡ್ತಾರೆ ಕನ್ವಿಕ್ಷನ್ ಇಂದ that whether it works or not, hundred percent ನಾವು ಮೇಕಿಂಗ್ ಚೆನ್ನಾಗಿ ಮಾಡಬೇಕು ಅಷ್ಟೇ. ಸೊ ಆ ಒಂದು ಕನ್ವಿಕ್ಷನ್ ನಮಗೆ ಬೇಕು. ಅಂಡ್ I think ಇವತ್ತು ಈ studio studio ನೋಡಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮಂತವರು ಒಂದು ಪ್ರೊಡಕ್ಷನ್ ಮಾಡ್ಬೇಕಂದ್ರೆ, ಏನಾದ್ರು ಒಂದು ಅಟ್ಲೀಸ್ಟ್ ಒಂದು ವೆಬ್ ಸೀರೀಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ, ಒಂದು we have to think about the returns also. ಈ ತರ ಒಂದು ವ್ಯವಸ್ಥೆ ಇದ್ರೆ ತುಂಬಾ ಯುನೋ ಹೆಲ್ಪ್ ಆಗುತ್ತೆ.